ಸುತ್ತ 20 ಹಳ್ಳಿಗೂ ದುಡ್ಡಿನ ಸರದಾರನಾಗಿ ಇಂದಿನ ರಾಜಕೀಯದ ಭೂಗತ ಲೋಕಕ್ಕೆ ಅಧಿಪತಿಯಾಗಿ ಪ್ರತಿಯೊಂದು ಅಕ್ರಮ ಚಟುವಟಿಕೆಯ ಸೂತ್ರಧಾರನೇ ಈ ಆಗರ್ಭ ಶ್ರೀಮಂತ ಸೂರಪ್ಪ. ಈ ಸೂರಪ್ಪನನ್ನು ಎದುರು ಹಾಕಿಕೊಂಡವರು ಬದುಕು ಉಳಿದವರ ಇತಿಹಾಸವೇ ಇಲ್ಲ. ಹಣದ ದಾಹದಲ್ಲಿ ಬೆಂದು ಹೋಗುತ್ತಿರುವ ಅಮಾಯಕರಿಗೆ ಬಡ್ಡಿಗೆ ಹಣ ನೀಡಿ ಕೊನೆಗೆ ಅವರು ತೀರಿಸಲು ಆಗದಿದ್ದಾಗ ಅವರ ಹೆಸರಿನಲ್ಲಿರುವ ಸಮಸ್ತ ಆಸ್ತಿಗೂ ಒಡೆಯನಾಗಿ ಅವರನ್ನು ಬೀದಿ ಬೀದಿ ಬಿಕಾರಿಯನ್ನಾಗಿ ಮಾಡುವುದೇ ಈ ಸೂರಪ್ಪನ ದಿನನಿತ್ಯದ ಕೆಲಸ. ನಾನು ಇಷ್ಟರ ಮಟ್ಟಕ್ಕೆ ಬೆಳೆದು ನಿಲ್ಲಲು ಎಷ್ಟು ಕಷ್ಟಪಟ್ಟಿದ್ದೇನೆ, ಎಷ್ಟೋ ಜನರ ರಕ್ತ ಹರಿಸಿದ್ದೇನೆ. ಈ ಮೃತ್ಯು ಲೋಕದ ಸುಳಿಯಲ್ಲಿ ಸಿಕ್ಕರೆ ಸಾಕು, ಪರಲೋಕಕ್ಕೆ ಪಯಣ ಮಾಡಿಸದೆ ಬಿಡುವವನಲ್ಲ ಈ ಸೂರಪ್ಪ. ನನ್ನ ಕುಲಸುಪುತ್ರ ರುದ್ರೇಶ, ಅವನಿಗೂ ಕೂಡ ಇದೇ ದಾರಿಯಲ್ಲಿ ನಡೆಸಿ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಈ ವೃತ್ತಿಯಲ್ಲಿ ನಿವೃತ್ತಿ ಹೊಂದಿ ಹೆಂಗಳೆಯರ ಜೊತೆ ವಿಲಾಸದ ಜೀವನ ನಡೆಸುವುದೇ ನನ್ನ ಇಷ್ಟದ ಕಾಯಕ.
ನಾನು ಇಷ್ಟರ ಮಟ್ಟಕ್ಕೆ ಬೆಳೆದು ನಿಲ್ಲಲು ತುಂಬಾ ತುಂಬಾ ಕಷ್ಟಪಟ್ಟಿದ್ದೇನೆ. ನನ್ನ ವಿಜಯದ ಮಂತ್ರ ಏನು ಗೊತ್ತಾ? ಸತ್ಯ, ನ್ಯಾಯ, ನೀತಿ, ಧರ್ಮ. ತಪ್ಪು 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 ತಪ್ಪು. ಅಸತ್ಯ, ಅನ್ಯಾಯ, ಅನೀತಿ, ಅಧರ್ಮ, ಇದುವೇ ಇದುವೇ ಈ ಸೂರಪ್ಪನದ ಜೀವನದ ತಂತ್ರ ಮಂತ್ರ, ಕುತಂತ್ರ. ನನ್ನ ಈ ಸ್ವತಂತ್ರ ಜೀವನಕ್ಕೆ ಯಾರಾದರೂ ಅಡ್ಡಿ ಬಂದರೆ ಅವರನ್ನು ಅಟ್ಟಟ್ಟ ಅಟ್ಟಟ್ಟ ಕತ್ತರಿಸಿ ಉಗ್ರ ಪ್ರಾಣಿಗಳಿಗೆ ಆಹಾರವನ್ನಾಗಿ ನೀಡುವುದೇ ನನ್ನ ಕುಲಕಸುಬು.
ಅಪ್ಪ, ಅಪ್ಪ, ನಾನು ಕಾಲೇಜ್ಗೆ ಹೋಗಿ ಬರ್ಲಿ?
ಸೌಮ್ಯ, ಹುಷಾರಾಗಿ ಹೋಗ್ಬಾರಮ್ಮ. ಯಾವುದೇ ರೀತಿ ತೊಂದರೆ ಆದ್ರೆ ನನಗೆ ಹೇಳಮ್ಮ, ಹೇಳು.
ಅಪ್ಪ, ನಾನು ಎಷ್ಟೇ ಆದ್ರೂ ನಿನ್ನ ಮಗಳಪ್ಪ ಅಂದಾಗ ನನಗ್ಯಾಕೆ ಭಯ ಹೇಳು? ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ, ಆಯ್ತಾ?
ಹಾ ಸೌಮ್ಯ, ಖರ್ಚಿಗೆ ಏನಾದ್ರೂ ಹಣ ಬೇಕಾದ್ರೆ ಎಷ್ಟು ಎಷ್ಟು ಬೇಕಾದ್ರೂ ತೆಗೆದುಕೊಳ್ಳು ಹೊಡಗಮ್ಮ.
ಆ? ಅಪ್ಪ, ನಾನು ಹೋಗ್ತಿರೋದು ಕಾಲೇಜ್ಗೆ ಅಪ್ಪ, ನನಗೆ ಹಣದ ಅವಶ್ಯಕತೆ ಇಲ್ಲ. ಸರಿ, ಲೇಟ್ ಆಯ್ತು, ನಾನು ಹೋಗಿ ಬರ್ಲಿ?
ಆಯ್ತಮ್ಮ, ಹೋಗ್ಬಾ.
ಬರ್ತೀನಿ.
ನನ್ನ ಮುದ್ದಿನ ಮಗಳು ಸೌಮ್ಯ, ಇವಳ ಓದು ಮುಗಿದ ತಕ್ಷಣ ಒಬ್ಬ ಗರ್ಭ ಶ್ರೀಮಂತನಿಗೆ ಕೊಟ್ಟು ಮದುವೆ ಮಾಡಿಸಬೇಕು. ಯಾರೇ ಆಗಲಿ ಈ ಸೂರಪ್ಪನ ಮಾತಿಗೆ ಒಪ್ಪಿ ಒಪ್ಪಿ ನಡೆದರೆ ಪರಮ ಸುಖ, ತಪ್ಪಿ ನಡೆದರೆ ನರಕದ ದುಃಖ. ನನ್ನ ಮುದ್ದಿನ ಮಗಳು ಸೌಮ್ಯಾಳ ಓದು ಮುಗಿದ ತಕ್ಷಣ ನನಗಿಂತ ಗರ್ಭ ಶ್ರೀಮಂತ, ದುಪ್ಪಟ್ಟು ಶ್ರೀಮಂತ ನನ್ನ ಆತ್ಮೀಯ ಗೆಳೆಯ ಬೆಟ್ಟಪ್ಪನ ಮಗನಿಗೆ ಕೊಟ್ಟು ಮದುವೆ ಮಾಡಬೇಕು. ಈ ಸೂರಪ್ಪ ಎಂದ್ರೆ ಗೊತ್ತೇನೋ? ಇವನ ಲೆವೆಲ್ ಏನು? ಯಾರು ಯಾರು ನನ್ನ ಮುಟ್ಟೋದಕ್ಕೂ ಆಗೋದಿಲ್ಲ. ಒಂದು ವೇಳೆ ನನ್ನ ಮಗಳೇನಾದರೂ ನನ್ನ ವಿರುದ್ಧವಾಗಿ ಅಡ್ಡದಾರಿ ಹಿಡಿದರೆ ಈ ಸೂರಪ್ಪನ ರೌದ್ರಾವತಾರ ನೋಡಬೇಕಾಗುತ್ತದೆ. ರೌದ್ರಾವತಾರ ನೋಡಬೇಕಾಗುತ್ತದೆ.